ದೂರುದಾರನ ಮಾತಿನಂತೆ ಎಸ್ ಐ ಟಿಯನ್ನು ಮಾಡಿ ಇವತ್ತು ಧರ್ಮಸ್ಥಳದಲ್ಲಿ ಹದಿನೆಂಟರಿಂದ ಇಪ್ಪತ್ತು ಕಡೆ ಶೋಧವನ್ನು ಮಾಡಿದ್ರು ಕೂಡ ಯಾವುದೇ ಅಸ್ಥಿಪಂಜರ ಸಿಗಲಿಲ್ಲ. ಆದರೆ ಇವತ್ತು ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಎಡಪಂಥಿಗಳ ಮಾತನ್ನ ಕೇಳಿಕೊಂಡು ಎಸ್ ಐ ಟಿಯನ್ನು ರಚನೆ ಮಾಡಿದ್ರು. ಬಹು ಬಹುಸಂಖ್ಯಾತ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸವನ್ನ ಮಾಡಿದ್ರು. ಅವನು ಎಲ್ಲೆಲ್ಲಿ ಹೇಳ್ತಾನೆ ಅಲ್ಲಲ್ಲಿ ಅಲ್ಲಿ ಅಗೆಯುವಂತ ಕೆಲಸಗಳನ್ನ ಮಾಡಿಸಿದ್ರು. ಇವತ್ತು ಯೂಟ್ಯೂಬರ್ನಲ್ಲಿ ಬಾಯಿಗೆ ಬಂದಂತೆ ನಮ್ಮ ಕ್ಷೇತ್ರದ ಬಗ್ಗೆ ಮಾತಾಡ್ತಿದ್ರು ಕೂಡ ಅವರ ಬಗ್ಗೆ ಯಾವುದೇ ಸೋಮೋಟ ಕೇಸುಗಳನ್ನ ದಾಖಲು ಮಾಡಿರ್ಲಿಲ್ಲ ಇಲ್ಲಿ ತನಕ. ಆದ್ರೆ ನಮ್ಮ ಹಿಂದೂ ಹೋರಾಟಗಾರ ಚಕ್ರವರ್ತಿ ಸೂಲಿಬೆಲೆ ಅವರು ಕೇವಲ ಅಯೋಗ್ಯ ಅಂತಕ್ಕಂಥ ಪದವನ್ನ ಬಳಸದ ಕೂಡಲೇ ಅವ್ರ ಮೇಲೆ ಸೋಮೋಟ ಕೇಸನ್ನ ದಾಖಲು ಮಾಡಿ ಅವರನ್ನ ಸುಪ್ರೀಂ ಕೋರ್ಟ್ ತನಕ ಎಳ್ಕೊಂಡು ಹೋಗುವಂತ ಕೆಲಸವನ್ನ ಈ ನೀಚ ಸರ್ಕಾರ ಮಾಡ್ತದೆ. ಆದ್ರೆ ಈ ಕ್ಷೇತ್ರದ ಮೇಲೆ ನಿರಂತರವಾಗಿ ದಾಳಿ ಮಾಡ್ತಿರ್ತಕ್ಕಂಥ, ನಿರಂತರವಾಗಿ ವಾಗ್ದಾಳಿಗಳನ್ನ ಮಾಡ್ತಿರ್ತಕ್ಕಂಥ, ಜನರನ್ನ ದ- ತಪ್ಪು ದಾರಿಗೆ ತೋರ್ತಾ ಎಳೆಯುವಂತ ಯೂಟ್ಯೂಬರ್ಗಳ ಮೇಲೆ ಇಲ್ಲಿ ತನಕ ಸರಿಯಾದ ರೀತಿಯಂತ ಕ್ರಮಗಳನ್ನ ವಹಿಸ್ಲಿಕ್ಕೆ ಆಗ್ಲಿಲ್ಲ. ಅವ್ರ ಕೈಲಿ ಮನಸ್ಸೋ ಇಚ್ಛೆ ಮಾತಾಡ್ತಿದ್ದಾರೆ, ಅವ್ರ ಮೇಲೆ ಯಾವುದೇ ರೀತಿಯಾದ ಕ್ರಮವನ್ನ ವಹಿಸ್ಲಿಲ್ಲ. ಇವತ್ತು ಕಾಂಗ್ರೆಸ್ ಮೊದಲಿಂದನೂ ಕೂಡ ಹಿಂದೂಗಳ ವಿರುದ್ಧವಾಗಿ ನಡ್ಕೊಳ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ.